ಹಾ
ಈಗ ಹೋದ ವರ್ಷ ಅಲ್ಲಿ ಮುಸಲ್ಮಾನ್ರ ಹಬ್ಬ ಇತ್ತ, KC park ಮುಂದೆ ಚಿನ್ನಿ ಅಲ್ಲಿ ಇಬ್ರು ಬಂದು ಅಲ್ಲಿ ಫೋಟೋ ಹೊಡ್ಕೊಂಡ್ ಹಾರ.
ಹಾ ಹಾ
ಯಮ್ಮ ನಿನಗೆ 10,000 ಮಂದಿ ಲೈಕ್ ಮಾಡ್ಯಾರ ನೋಡಿ ಇಲ್ದ ತಂದ್ ಮತ್ ಮರನೇ ದಿನ ತೋರಿಸಿದ.
ಹಾ
ಏನ್ ಕೊಡ್ಸಿದ್ ಹೋಗಯಪ್ಪ, ಹೋ ನಡಿ ಅತ್ತಾಗ ಅಂತಂದ್ ಬೇಗ ಕಳ್ಸೀನಿ.
ಲೈಕ್ ತಗೊಂಡು ನಾ ಏನು ಮಾಡ್ಲಿ ಅಂದ್ರಲ್ಲ.
ನಾ ಏನ್ ಮಾಡ್ಲಿ, ಲೈಕ್ ತಗೊಂಡ ದುಡಿದ್ರ ಕೊಟ್ಟ ಕೊಡ್ತಾರ ಯಾರಾಗ್ಲಿ, ಮನ್ಯಾಗ ಕುಂತ್ರ ಯಾರು ಕೊಡುದಿಲ್ಲ.
ಹಾ ಹಾ
ನೀ ಅತ್ತ ಕುಂದ್ರಿಪ್ಪ ಸಾಕ್, ನಾನು ಅಂತೇಳಿ ಕುಂದ್ರಬೇಡ.
ಯವ್ವ, ಇದು ಕೇಳಿಸ್ವಲ್ದು, ನೀ ಇದನ್ನ ಹಾಕೋ, ನಾ ಅಲ್ಲಿ ಕುಂದಿರ್ತೀನಿ.
ಬೇಡ ಆತ ಸರ್ ಕುಂದ್ರ, ಆತ ಸರ್ ಕುಂದ್ರ, ನೀ ಬೇಡ ನಾನು ಅಂತೇಳಿ ಬೇಡ, ನಾನು ಅಂತೇಳಿ ಬೇಡ ಬೇಡ, ಆತ ಸರ್ ಕುಂದ್ರ ಬೇಡ.
ನಿನ್ನ ಮಾತು ಕೇಳಿಸೋದಿಲ್ಲ ಅವ್ವ. ಅಲ್ಲ, ಇದನ್ನ ಅಲ್ಲಿ ಇಟ್ಕೋ ಹಂಗಾರ.
ನನಗೆ ಬೇಕಾಗಿಲ್ಲ ಅದೆಲ್ಲ, ಎದಕ್ ಬೇಕಾಗೈತಿ ಅದನ್ನ ಏನ್ ಮಾಡ್ರಿ, ನನಗೆ ಬರೋದಲ್ಲ ಬರ್ಸೋದಲ್ಲ. ನನ್ನ ಪಾಲಿ ನಂದು ಐತೆ ಐತೆ. ಮೈಕ್ ಕಿವ್ಯಾಗ ಇಟ್ಕೊಂಡಾರ ಏನ್ ಮಾಡ್ಲಿ, ಬಾಯಾಗ ಇಟ್ಕೊಂಡಾರ ಏನ್ ಮಾಡ್ಲಿ, ಅತ್ತಾಗ ನೀನೇ ಇಟ್ಕೊಂಡ್ ಅಲ್ಲೇ ಕುಂದ್ರ, ನಾನು ಅಂತೇಳಿ ಬೇಡ. ಅಂತವಕ್ಕೆಲ್ಲ ನಮಗೆ ಸೇರ್ಲಿಕ್ಕೆ ಬರೋದಿಲ್ಲ. ನಾ ಫೋನ್ಯಾರು ಅಲ್ಲ, ಕಿವ್ಯಾಗ ಇಟ್ಕೊಳ್ಳೋರು ಅಲ್ಲ, ಎಮ್ಮಿ ಮೇಸ್ಕೊಂತ ಅಡ್ಡಾಡ್ದವ್ರು ನಮ್ಗೆ ಎದಕ್ ಬೇಕಿದ್ದಾವಲ್ಲ ಸೋಕೆ ಅಂತದೆಲ್ಲ ನಡೀದಿಲ್ಲ.
ಹ್ಞೂ
ಕಿವಿ ಬಂದಕ್ಕ ಮತ್ತ ಅದ್ರ ಕಿವಿ ತೋರ್ಸಕ್ ಯಾವ ದವಾಖಾನೆ. ಈಗ ನನಗೇನ್ ಹಸ್ತಾರದ ನೀ ಊಟ ತಂದು ಕೊಡ್ತೀನ ಕೊಡ್ತೀನ ಹೇಳ?
ಇಲ್ಲ ಇಲ್ಲ.
ದಿವ್ಸ ನಾ ಹೊಟ್ಟೆ ಹಸತಿ ಊಟ ತಂದು ಕೊಡ್ರಿ, ನೀ ಕೊಡ್ತಿ ನನಗೆ ಇಲ್ಲಿ ತಂದ ನೀರ ಊಟ ಕೊಡ್ತೀಯ?
ಹಾಂ
ಇಲ್ಲ, ಆಗುದಿಲ್ಲ. ಅಟ್ಟ ಈಗ ಮಜಾ ಕೇಳಿ ಹೋಗಾವ ಅಟ್ಟ ದಿನ ನನಗೆ ಹೊಟ್ಟೆ ಹಸತ್ತ ಊಟ ತಂದು ಕೊಡಿದ್ರೆ ಕೊಡ್ತೀನ ನೀನು?
ಹಾಂ ಹಾಂ
ಅದನ್ನ ಹೇಳ ನನಗೆ ಮೊದಲ್ ನೀ ಒಂದಾಸೆ ಇದನ್ನ ಮಾಡೋಂಕೆ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ಕಾರಮ್ಮ, ಆರಾಮದಿರಿ?
ನಮಸ್ಕಾರ. ಹ್ಞೂ, ಆರಾಮದೇವ್ರಿ.
ಹಾಂ, ನಾ ಹಿಂಗ ಹೊಂಟಿದ್ನೆ, ನಿಮ್ಮನ್ನು ಮಾತಾಡ್ಸೋಣ ಅಂತ ಬಂದೆ.
ಹಾ ಹಾ
ಹಾಂ,
ಊಟ ಕೊಂಡೋಗ್ತಾರ ಅವ್ರು.
ಫೋಟೋ ಹೊಡ್ಯಾಕತ್ತಾರ್ರಿ.
ಯಾಕ್ರಿ?
ನಾವರೀ ನಿಮ್ಮನ್ನೆಲ್ಲ ತೊಗೊಂಡ ನಮ್ಮ ಮಕ್ಕಳಿಗೆಲ್ಲ ತೋರ್ಸೋಣ. ಹಾಂ, ಜೀವನ ಅಂದ್ರೆ ಹೆಂಗಂತೇಳಿ. ಎಷ್ಟು
ಏನ್ ಮತ್ತ ಹೊಟ್ಟಿ ಪಾಲಿಗಾಗಿ ಏನಾರ ಮಾಡಬೇಕಲ್ರಿ.
ಹೊಟ್ಟಿ ಪಾಡಿಗೆ.
ಹೊಟ್ಟಿ ಪಾಲಿಗೆ ಹೊಟ್ಟಿ ಬೇಕಂದ್ರ ಏನಾರ ಮಾಡಬೇಕ್ರಿ.
ಹಾಂ ಹಾಂ,
ಮಸ ಖಾಲಿ ಕುಂತ್ ದುಡಿದ್ರ ಹೊಟ್ಟಿ ತುಂಬತೈತ್ರಿ. ಹಂಗ ಖಾಲಿ ಮನ್ಯಾಗ ಕುಂತ್ರ ಯಾರ ಹೊಟ್ಟಿ ಕೂಳ್ ಹಾಕ್ತಾರ?
ಭಾಳ ಒಳ್ಳೆ ಮಾತು ಹೇಳಿದ್ರಿ.
ಹಾ, ಮನ್ಯಾಗ ಖಾಲಿ ಕುಂತ್ರ ಹೊಟ್ಟಿ ಕೂಳ್ ಯಾರ ಹಾಕ್ತೈತೆ?
ಹೌದು ಹೌದು ಯವ್ವ.
ದುಡಿದ್ರ ಹೊಟ್ಟಿ ಕೂಳ್ ಬರ್ತೈತಿ.
ಇದು ಒಂದಿಷ್ಟು ಮೈಕ್ ಯವ್ವ ಹಾಕ್ತೀನಿ.
ಬ್ಯಾಡಪ್ಪ, ಒಲ್ಲೆ ನಾನು.
ಅಲ್ಲ, ಹಂಗ ಹಂಗ ಕುತ್ಕೊಂಡು ಮಾತಾಡಂತ ನೋಡ್ರಿ.
ಬೇಡ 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 ಬೇಡ, ಒಲ್ಲೆನ ಅಂತೆಲ್ಲ ಕುಂದ್ರ ಬೇಡ, ಒಲ್ಲೆನ.
ಹಾಂ
ಈಗ ಬಂದಾರಿಲ್ಲ, ಏನು ಮಾಯ್ಕ್ ಬೇಡ, ಈಗ ಬಂದೇನ.
ಹಾಂ, ಯಾವಾಗ ಬಂದ್ರಿ? ಹೌದಾ? ಹಾಂ, ಎಷ್ಟು ವರ್ಷದಿಂದ ಮಾಡತ್ತೀರಿ?
ಏ ನಾ ಭಾಳ ದಿವಸ ಆತ, ಒಂದ್ 10-12 ವರ್ಷ ಆತ ಇದ ಕೆಲ್ಸ.
ಭಾಳ ದಿವಸ ಆತ್ರಿ? ಹಾಂ, ಇದ ಕೆಲಸ. ಹಾಂ
ಅಂತೇಳಿ ದುಡ್ಯಾಕ ಹೋಗಾಕ ನೀಗ್ಬೇಕಲ್ಲ ಯಪ್ಪ ನಮಗ.
ಹಾಂ, ಮಕ್ಕಳು ಎಲ್ಲ?
ಮಕ್ಳು ಏನ್ ಗಂಡ್ ಮಕ್ಳದು ಯಾರು ಇಲ್ಲ, ನಮ್ಗೆ ದುಡ್ದು ಹಾಕಾರ, ನಾವ ದುಡ್ಕೊಂಡ್ ನಾವ ತಿನ್ನೋದು.
ಹೌದ್ರಿ? ಹಾಂ, ಇವು ಏನೇನು ಏನೇನು ಇವೇನು ಕವಳಿಕಾಯಿ ಏನ್ರಿ?
ಯಪ್ಪ ಅದ ಕುಂದ್ರ ನೀ ಅಂತೇಳಿ ಕುಂದ್ರ ಬೇಡ, ಮಂದಿ ಏನಂದಾರ ಹೋಗತ್ತ ಸರ್ ಕುಂದ್ರ ಮ್ಯಾಲ ಕುಂದಿರ್ತಿಯಲ್ಲ.
ಅಲ್ವಾ?
ಎಲ್ಲಾ ತಿನ್ನುವ, ಎಲ್ಲ ಹುಡುಗರು ತಿನ್ನುವ, ಕೆಮಿಕಲ್ ಅದು ಏನ್ ಕುಡಿಲ್ಲ, ಅವಕ್ಕೆಲ್ಲ ಬಣ್ಣದ ಬಣ್ಣ ಹಾಕಿದ್ದು ಅಲ್ಲ ಅವ್ ನೋಡ್ ನಿನ್ಗೆ ಗೊತ್ತಕ್ಕ.
ಇದನ್ನ ಆ ಹಾ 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 ಎಲ್ಲಿಂದ ತರ್ತೀರಿ ಇವನ್ನ?
ಇಲ್ಲೇ ಮಾರ್ಕೆಟ್ನಾಗ.
ಹಾ, ಮಾರ್ಕೆಟ್ನಾಗ ತರ್ತೀರಿ. ಎಷ್ಟೊತ್ತು ಮಾರ್ತೀರಿ?
ನಾವ್ ಈಗ ಹಚ್ಚಿರ ಹೊತ್ತು ಊಟ 6 ಗಂಟೆ ಮಟ್ಟಪ್ಪ.
6 ಗಂಟೆ ಮಟ್ಟ. ಮತ್ತು ಮಳೆ ಗಿಳಿ ಬಂದ್ರಿ?
ಅವಾಗ ಕೊಡಿ ಹಿಡ್ಕೊಂಡ್ ಕುಂದ್ರದು.
ಕೊಡಿ ಹಿಡ್ಕೊಂಡು ಕುಂದಿರ್ತೀರಿ?
ಬರೀ ಇದ ಕೇಳಿ ಹೋಗಾರ ಭಾಳ ಮಂದಿ ಅದಾರ, ಒಂದ್ ಕೊಡಿ ಸದ ತಂದ್ ಕೊಡಾರ ಯಾರಿಲ್ಲ.
ಕೊಡಿನಾ?
ಬರೀ ಇಂಥದೆಲ್ಲ ಕೇಳಾರ ಭಾಳ ಮಂದಿ ಬರ್ತಾರ. ಹೋದ ವರ್ಷ ಒಬ್ಬ ಬಂದಿದ್ದ, ಆಚೆ ಕಡೆ ಒಬ್ಬ ಬಂದಿದ್ದ, ಫೋಟೋ ಹೊಡ್ಕೊಂಡ್ ಹೋಗ್ತಾರ, ಎಲ್ಲಾ ಮಾಡ್ತಾರ.
ಹಾ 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 ನಡ್ರಿ ಈಗ ಹಂಗಾರೆ ಕೊಡಿ ಕೊಡಿಸೇ ಬಿಡ್ತೀನಿ ನಿಮ್ಗೆ.
ಒಂದ ಕೊಡಿ ಕೊಡ್ಸೋದ್ ಗೊತ್ತಿಲ್ಲ ಪಾಪ ಬಡ್ರಿಗೆ, ಫೋಟೋ ಹೊಡ್ಕೊಂಡ್ ಹೋಗಿ ಎಲ್ಲಾ ಹಾಕ ಮಾಡ್ತಾರ ಖರೆ.
ಹಾ ಅಲ್ವಾ?
ಓಯಪ್ಪ,
ಈಗ ನಡ್ರಿ, ನಾ ಕೊಡ್ಸೇ ಬಿಡ್ತೀನಿ ಕೊಡಿನ.
ಕೊಡ್ಸಿಕ್ಕಿಂತ ಹೆಚ್ಚಾತ್ ಬಿಡಿಯಪ್ಪ, ಕೊಡ್ಸಿಕ್ಕಿಂತ ಹೆಚ್ಚಾತ್.
ಹಾ ಏ ಹಂಗ ಬರೇ ಮಾತಾಡ, ನಾನು ಹಂಗ ಹಾಕಿನಿ ಈಗ. ಕೊಡ್ಸಿದ್ರೆ ಕೊಡಿಸ್ದಂಗ ಆಗತ್ತದ.
ಒಂದ್ ಕೊಡಿ ಬಿಸ್ಲಾಗ ಕುಂಡ್ರದ ಇನ್ನೊಂದ್ ಇಟ್ ನಿಂತ್ ಬಿಸಿಲು ಬರ್ತದ ಸಾಕಟ್ಟ ಅಂತ ಬಿಸಿಲಾಗ ಕುಂತ ಮಾಡ್ತೇವಿ.
ಹಾ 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 ಹಾ
ಫೋಟೋ ಹೊಡ್ಕೊಂಡ್ ಹೋಕಾರ ಒಂದ್ ಕೊಡಿ ತಗೋಯಮ್ಮ ಅನ್ನೋದಿಲ್ಲ ಯಾರು.
ಹಾ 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 ಇಲ್ಲವ, ನಾನು ಇವತ್ತು ಕೊಡ್ಸೇ ಹೋಗ್ತೀನಿ.
ಹಾ,
ಹಾ
ಏನ್ ಮಾಡ್ತೀನಿ ನೋಡಪ್ಪ, ಸಿದ್ದಾರೂಢ ಏಕಾದಶಿ ಸಿದ್ದಾರೂಢ ಜಾತ್ರೆ ಐತಿ, ಹುಬ್ಬಳ್ಳಿ ಸಿದ್ದಾರೂಢ ಅಜ್ಜಂದು.
ಹಾ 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 ಹಾ
ಏನ್ ಮಾಡ್ತೀನಿ ನೋಡ್, ನಿನಗ ಬಿಟ್ಟಿದ್ದ ಸಿದ್ದಾರೂಢ ಅಜ್ಜಾಗ ಬಿಟ್ಟಿದ್, ನಿನಗ ಅನ್ನ ಅಲ್ಲ. ಅವ ಏನ್ ಮಾಡ್ತಾನ ಮಾಡ್ತಾನ ಅಜ್ಜ.
ಹಾ ಹಾ
ಶಿವರಾತ್ರಿ ಏಕಾದಶಿ ಉಪವಾಸ ಅದೇವ, ಇವತ್ ಮುಗೀತ. 2 ಗಂಟೆ ಮಟ್ಟ ಮಾಡಿ 2 ಗಂಟೆ ಮಾಡಿ ಸಿದ್ದಾರೂಢ ಜಾತ್ರೆಗೆ ಹೋಗ್ಬೇಕ.
ಮುಗೀತ.
ತೇರಿಗೆ ಇವತ್ ಜಾತ್ರೆ ಅಲ್ಲಿ ಹುಬ್ಬಳ್ಳಿಗೆ ಹೋಗ್ಬೇಕ್ ತೇರಿಗೆ.
ಹಾ ಹೌದನ್ರಿ? ಹಾ
ಮತ್ ಇದನ್ನ ಮಾಡ್ಕೊಂಡ್ ಕುಂದ್ರ ಜಾತ್ರೆ ಯಾವಾಗ ಮಾಡೋದ?
ಹಾ ಹಾ
ಇಲ್ಲ, ಸಾಯಿ ಮಠ ಇರೋದ ಇದ. ಸಾಯಿ ತನಕ ಮಾಡೋ ಮಠ ನಾವ್ ಸತ್ತಾಗ ಮುಗಿತೈತಿ ಇದು. ಆತ ಮ್ಯಾಲ ಹೋದ್ವಿ ಅಂದ್ರ ಅವಾಗ ಮುಗಿತೈತಿ. ಮತ್ ಜಾತ್ರಿ ನೀಬ್ನ ಮಾಡಾಕ್ ಹೋಗಬೇಕು, ಅದಕ್ಕೂ ಅಟ್ ಹೋಗ್ಬೇಕು, ಇದನ್ನು ಮಾಡ್ಬೇಕ.
ಹಾ
ಒಂದನ ಮಾಡ್ಕೊಂಡ್ ಕುಂತ್ರ ನಡೀದಿಲ್ಲ.
ಹೇಳಿದ್ರಂತೀರಿ? ಹಾ
ಏನ ಇರು ಮಾಟ ಶಕ್ತಿ ಇರು ಮಾಟ ಮಾಡದ, ಶಕ್ತಿ ಇಲ್ಲ ಕಾಲಕ್ ಮುಗೀತು.
ಹಾ ಹಾ
ಸಾಲಿಗ್ ಕುಂತ ತಿಂದ್ರ ಅದ್ ಚಲೋ ಅಲ್ಲ, ಅದ್ರ ಇನ್ಗಳು ತಿಂದಂಗ ಅದ.
ಹಾ
ದುಡದ್ ತಿಂದ್ರ ಯಾವ ಮಗಂದು ಅಂಜಿಕಿಲ್ಲ, ಯಾವ ದೇವ್ರದು ಅಂಜಿಕಿಲ್ಲ, ಯಾರ್ದು ಅಂಜಿಕಿಲ್ಲ.
ಹಾ ಹಾ
ಸುಳ್ಳು ಹೇಳ್ಬಾರ್ದು, ಚಾಡ ಹೇಳ್ಬಾರ್ದು, ತುಡುಗ್ ಮಾಡ್ಬಾರ್ದು. ದುಡ್ಡು ತಿಂದ್ರ ಯಾವ ಮಗಂದು ಅಂಜಿಕಿಲ್ಲ, ಯಾವ ದೇವ್ರದು ಅಂಜಿಕಿಲ್ಲ. ದೇವ್ರ ಒಂದ್ ರೊಟ್ಟಿ ಕೊಟ್ಟ ಕೊಡ್ತಾನ, ನೇತಿರ್ಬೇಕು ಒಟ್ಟ.
ಹಾ
ಎಲ್ಲಾರ ಸುಳ್ಳು ಹೇಳೋದು, ಚಾಡ ಹೇಳೋದು, ಯಾರ್ದ 10 ರೂಪಾಯಿ ತಗೊಂಡ್ 20 ರೂಪಾಯಿ ಹೋಗುದು, ಹಂಗೆಲ್ಲ ಮೋಸ ಮಾಡ್ಬಾರ್ದು ಯಾರ್ದು.
ಹಾ ಭಾಳ ಚಲೋ ಮಾತು ಹೇಳಿದ್ರಿ.
ಅಲ್ಲಿ ಇನ್ನೊಬ್ರದ್ದು 10 ರೂಪಾಯಿ ತಗೊಂಡ್ರೆ ಏನ್ ಸಾವ್ಕಾರಕ್ಕೆ ಏನ್ ಮನಿ ಕಟ್ಟಿಸ್ತೇವ ನಾವು? ಇಲ್ಲ.
ಏನಿಲ್ಲ.
ಮತ್ ಹೊಟ್ಟಿನ ತುಂಬಲ್ಲ ಅದಕ್ಕೆ 10 ರೂಪಾಯಿಗೆ. ಮೊದಲು ಇತ್ತು ಅದ್ ಕಾಲ್, ಈಗ 10 ರೂಪಾಯಿದಾಗ ಏನ್ ಬರ್ತೈತಿ?
<laughs>
ಒಂದ್ ಕಪ್ ಚಾ ಕೊಡೋದಿಲ್ಲ ಕುಡ್ರಿ ಯಾಕೆ?
ಹಾ ನಿಮ್ ದುಡಿಮೆ ಐತಲ್ಲ ಇದು ಕಾಯಮ್ಮ.
ಸಾಕ, ಇದ್ರಾಗ ನಮ್ ಹೊಟ್ಟೆ ತುಂಬಿರ್ ಸಾಕ. ಅಂಬ್ಲಿ ಕುಡ್ದು ಜೀವನ ಮಾಡೋಲಿ ಅವಕ್ಕ ಆರಾಮ್ ನೆಮ್ಮದಿಲೇ ಇರ್ತೇವೆ.
ಹಾ
ಒಬ್ರ ಕೈಯಾಗ ಹೋಗಿ ದುಡಿದ್ ಯಾವಂಗ್ ಬೇಕಾಗೈತಿ? ಒಬ್ರ ಆಳ ದುಡಿದು ಅವ್ ಹೇಳ್ದಂಗ್ ಮಾಡ್ಬೇಕ, ಅವ್ ಟೈಮ್ ಸರಿ ಹೋಗ್ಬೇಕ.
ಹಾ ಹಾ ಹಾ
ನಮಗ ಆದ್ರ ಬರ್ತೇವೆ, ಬ್ಯಾಸರ ಆದ್ರ ಮನ್ಯಾಗ ಇರ್ತೇವೆ.
ಹಾ
ಹೋಗುವಂಗಾರ ಜಾತ್ರೆ ನಿಮ್ನ ಹೋಕ್ಕೇವೆ, ಬರೋಂಗಾರ ಬಂದ್ ಹಚ್ಕೊಂಡ್ ಕುಂದಿರ್ತೇವೆ.
ಹಾ ಹಾ ಹಾ
ಮತ್ತೊಬ್ರ ಕೈಯಾಗ ವಾರಕ್ ಹೋದ್ರಪ್ಪ ಅವ್ರ ಬಿಡ್ತಾರ, ಅವ್ರ ಪಗಾರ ಕೊಡ್ತೇವೆ, ಅವ್ರ್ಯಾಕ್ ಬಿಡ್ತಾರ ಹೇಳು?
ಹಾ ಹಾ
ಅವ್ರ ಹೇಳ್ದಂಗೆಲ್ಲ ಕೆಲಸ ಮಾಡಬೇಕ, ಹೌದಿಲ್ಲ?
ಹಾ ಹಾ ಎಲ್ಲಿ ಸಿಗ್ತಾವ ನಿಮ್ ಕೊಡಿ ಈಗ?
ಏನ್ ನೋಡಪ್ಪ, ಎಲ್ಲಿ ಟಾಟಾ ಸೀತಾ, ಹುಬ್ಬಳ್ಳ ಸೀತಾ ಒಂದ್ ಕೊಡಿಯಾರ ಕೊಡ್ಸಿರ ನೀ ಮಾಡಿದ ಸ್ವಾರ್ಥಕ್ ಮಾಡ್ತೈತಿ.
ಹಾ ಕೊಡಿಸಿ ಹೋಗ್ತೀನ.
ನೀಟೆಲ್ಲ ಮಾಡಿತಿಯಲ್ಲ, ಇಂಥ ಬಡ್ರಿಗೆ ಕೊಡ್ಸಿ ನಿನ್ನ ಪುಣ್ಯ ಬರ್ತೈತಿ.
ಹಾ
ಮ್ಯಾಲಿನ ದೇವ್ರು ನಿನಗೆ ಇನ್ನಷ್ಟು ಶಕ್ತಿ ಕೊಡ್ತಾನ.
ಆಯ್ತವ್ವ.
ಮಾಡ್ತಾರ.
ಹಾ
ಈಗ ಬರೀ ಇದನ್ನ ಮೈಕ್ ಹಿಡಿದ ಮಾತಾಡ್ಸ್ಕೊಂಡ್ ಕೇಳ್ಕೊಂಡ್ ಹೋಗಿ ಟಿವ್ಯಾಗ ಫೋನಾಗ ಹಾಕಿರಿ ಏನ್ ಬರುದಲ್ಲ ಬರ್ಸೋದಲ್ಲ ಏನಿಲ್ಲ.
ಹಾ ಏನು ಪ್ರಯೋಜನ ಇಲ್ಲ.
ಒಂದ್ ಕೊಡಿ ಕೊಡ್ಸಿದೀವಿ ಅಂತ ಅಮ್ಮಾಗ ಅಂದ್ರ ನಿನ್ನ ಹೆಸರು ಬರ್ತೈತಿ.
ಹಾ
ನನಗೆ ನಾನು ಹೇಳಾಕ್ ಕುಂದ್ಬಿಟ್ಟು ಪಾಪ ಕೊಡ್ಸಿದಂತ ನಾ ಅಂತೇನೆ, ನಿನ್ನ ಹೆಸರು ನಿನಗ್ ಬರ್ತೈತಿ.
ಹಾ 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 ಹಾ
ಅದನ್ನೊಂದು ಒಳ್ಳೆ ಕೆಲಸ ಮಾಡ್ಬೇಕು ಅರ್ಧ ಮಾಡಿರು.
ಹಾ ಹಾ ಹಾ
ನೀನ 1 ರೂಪಾಯಿ ಇರ್ತಿಲ್ಲ, ಎಂಟನೇ ನೀ ಯಾರಿಗಾರ ದಾನ ಮಾಡ್ಬೇಕ, ಎಂಟನೇ ನೀ ಅಂತಲ್ಲಿ ಇಟ್ಕೋಬೇಕ.
ಹಾ
ಅದಕ್ಕ ಹೌದಂತಾರ.
ಹಾ
1 ರೂಪಾಯಿ ನೀನ ಗಳಮ್ ಮಾಡಿದಂದ್ರ ಇನ್ನೊಬ್ರು ದಾನ ಎದ್ರಲ್ಲೇ ಮಾಡಾವ ಹೇಳು.
ಹಾ
ದಾನ ಧರ್ಮ ಎಲ್ಲ ಇರ್ಬೇಕ.
ಹಾ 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 ನಾವ್ ಎಷ್ಟು ದುಡಿತೀವಿ ಅದ್ರಾಗ ಒಂದ್ ಚೂರಾದ್ರೂ ಮಾಡ್ಬೇಕು.
ಆದ್ರ ಒಂದ್ ಎಂಟನ್ನ 1 ರೂಪಾಯಿ ದುಡ್ದಿಲ್ಲ, ಎಂಟನೇ ದಾನ ಮಾಡ್ಬೇಕು, ಎಂಟನೇ ಇಟ್ಕೋಬೇಕ.
ಹಾ
ದಾನ ಧರ್ಮ ಎಲ್ಲ ಇದ್ದಾಗನ ಜಗತ್ತ ನಡೀತೈತಿ.
ಹಾ
ದಾನ ಧರ್ಮ ಮಾಡೋಲ್ಲಿ ಹಂಗ ನಾವ ತಿನ್ಬೇಕಂದ್ರ ಆಗುದಿಲ್ಲ ಅದು. ಇನ್ನೊಬ್ರು ದೇವ್ರ ನಮಗ್ ಕೊಡ್ಬೇಕಲ್ಲ.
ಹಾ ಹೌದು.
ನಾವ್ ಇನ್ನೊಬ್ರಿಗೆ ಮಾಡ್ರಿ ಇನ್ನೊಬ್ಬ ಮತ್ ದೇವ್ರ ನಮಗ್ ಯಾರ ರೂಪನ್ಯಾರ ತಂದ್ ಕೊಡ್ತಾನು.
ಹಾ ಹಾ
ಒಮ್ಮೆ 2 ತಿಂಗಳಿಂದ ಬಂದ ಒಂದ್ ಸಾಂದ್ ಇಟ 10 ರೂಪಾಯ್ದ ಒಂದ್ ನೀರಿನ ಬಾಟ್ಲಿ ಕೊಟ್ಟ ಫೋಟೋ ಹೊಡ್ಕೊಂಡ ಹೇಳಿ ಹೋದ ದಪ್ಪನ ಗಾಡಿ ಮ್ಯಾಲ.
ಹಾ ಹಾ
ಈಗ ಹೋದ ವರ್ಷ ಅಲ್ಲಿ ಮುಸಲ್ಮಾನ್ರ ಹಬ್ಬ ಇತ್ತ, KC park ಮುಂದ ಚಿನ್ನಿ ಅಲ್ಲಿ ಇಬ್ರು ಬಂದ್ ಅಲ್ಲಿ ಫೋಟೋ ಹೊಡ್ಕೊಂಡ್ ಹಾರ.
ಹಾ ಹಾ ಹಾ
ಯಮ್ಮ ನಿನಗ 10,000 ಮಂದಿ ಲೈಕ್ ಮಾಡ್ಯಾರ ನೋಡಿ ಇಲ್ದ ತಂದ್ ಮತ್ ಮರನೇ ದಿನ ತೋರಿಸಿದ.
ಹಾ
ಏನ್ ಕೊಡ್ಸಿದ್ ಹೋಗಯಪ್ಪ ಹೋ ನಡಿ ಅತ್ತಾಗ ಅಂತಂದ್ ಬೇದ್ ಕಳ್ಸಿನಿ.
ಲೈಕ್ ತಗೊಂಡು ನಾ ಏನು ಮಾಡ್ಲಿ ಅಂದ್ರೆ?
ನಾ ಏನ್ ಮಾಡ್ಲಿ, ಲೈಕ್ ತಗೊಂಡ ದುಡಿದ್ರ ಕೊಟ್ಟ ಕೊಡ್ತಾರ ಯಾರಾಗ್ಲಿ, ಮನ್ಯಾಗ ಕುಂತ್ರ ಯಾರು ಕೊಡುದಿಲ್ಲ.
ಹಾ ಹಾ
ನೀ ಅತ್ತ ಕುಂದ್ರಿಪ್ಪ ಸಾಕ್, ನಾನು ಅಂತೇಳಿ ಕುಂದ್ರಬೇಡ.
ಯವ್ವ ಇದು ಕೇಳಿಸ್ವಲ್ದು, ನೀ ಇದನ್ನ ಹಾಕೋ, ನಾ ಅಲ್ಲಿ ಕುಂದಿರ್ತೀನಿ.
ಆತ ಸರ್ ಕುಂದ್ರ, ಆತ ಸರ್ ಕುಂದ್ರ ನೀ ಬೇಡ, ನಾನು ಅಂತಲ್ಲಿ ಬೇಡ, ನಾನು ಅಂತಲ್ಲಿ ಬೇಡ ಬೇಡ, ಆತ ಸರ್ ಕುಂದ್ರ ಬೇಡ, ನನಗೆ ಬೇಕಾಗಿಲ್ಲ ಅದೆಲ್ಲ.
ನಿನ್ನ ಮಾತು ಕೇಳಿಸೋದಿಲ್ಲ ಅವ್ವ. ಅಲ್ಲ ಇದನ್ನ ಅಲ್ಲಿ ಇಟ್ಕೊ ಹಂಗಾರ.
ಎದಕ್ ಬೇಕಾಗೈತಿ ಅದನ್ನೇನ್ ಮಾಡ್ರಿ, ನನಗೆ ಬರೋದಲ್ಲ ಬರ್ಸೋದಲ್ಲ. ನನ್ನ ಪಾಲಿ ನಂದು ಐತೆ ಐತೆ. ಮೈಕ್ ಕಿವ್ಯಾಗ ಇಟ್ಕೊಂಡಾರ ಏನ್ ಮಾಡ್ಲಿ, ಬಾಯಾಗ ಇಟ್ಕೊಂಡಾರ ಏನ್ ಮಾಡ್ಲಿ, ಅತ್ತಾಗ ನೀನೇ ಇಟ್ಕೊಂಡ್ ಅಲ್ಲೇ ಕುಂದ್ರ, ನಾನು ಅಂತೇಳಿ ಬೇಡ. ಅಂತವಕ್ಕೆಲ್ಲ ನಮಗೆ ಸೇರಿಕ್ ಬರೋದಿಲ್ಲ. ನಾವ್ ಫೋನ್ಯಾರು ಅಲ್ಲ, ಕಿವ್ಯಾಗ ಇಟ್ಕೊಳ್ಳೋರು ಅಲ್ಲ, ಎಮ್ಮಿ ಮೇಸ್ಕೊಂತ ಅಡ್ಡಾಡ್ದವ್ರು ನಮ್ಗೆ ಎದಕ್ ಬೇಕಿದ್ದಾವಲ್ಲ ಸೋಕೆ ಅಂತದೆಲ್ಲ ನಡೀದಿಲ್ಲ.
ಹ್ಮ್
ಕಿವಿ ಬಂದಕ್ಕ ಮತ್ತ ಅದ್ರ ಕಿವಿ ತೋರ್ಸಕ್ ಯಾವ ದವಾಖಾನಿಗೆ ಹೋಲಿ, ಯಾವ ದವಾಖಾನಿಗೆ ಹೋಲಿ ಹೇಳು?
<laughs>
ಅದಕ್ಕೆ ಬೇಕಲ್ಲ ಕಿವ್ಯಾಗ ಇಟ್ಕೋ, ಅದು ಇದ್ರಾಗ ಇಟ್ಕೋ, ಅದು ಎದಕ್ ಬೇಕು?
ಹಾ ಹಾ ಇದು ಎಲ್ಲಿಂದ ತರ್ತೀರಿ ಇದನ್ನ?
ಬೇಡ, ನಾವ್ ಅಲ್ಲೇ ಅದನ್ನ. ಇದು ಮಾರ್ಕೆಟ್ನಾಗ, ಮಾರ್ಕೆಟ್ನಾಗ
ಮಾರ್ಕೆಟ್. ಬೆಳಿಗ್ಗೆ ಬಂಡವಾಳ ಎಷ್ಟಾಗ್ತೀರಿ?
ಯಪ್ಪ ಎಲ್ಲ ತುಟ್ಟಾಗೈತ್ ನಾವ್ ತಗೊಂಡಂಗ.
ಹಾ
ಇದು ಎಷ್ಟ್ ಆದತ್ ನೋಡಿದ್ದು 600 ರೂಪಾಯಿ ನೋಡಿದ್ ಎಷ್ಟಕ್ಕ 600 ರೂಪಾಯಿ ಇದು.
ಇದು ಕೀಟ 600 ರೂಪಾಯಿ. ಮತ್ತೆ ಎಷ್ಟು ದುಡಿತೀರಿ?
ಅದ್ ಎಷ್ಟು ಮಾರಿರ ನನಗ 150 200 ಉಳಿತೈತಿ. ಅದೆಲ್ಲ ಮಾರ್ಬೇಕು, ಉಳಿತಂದ್ರ ಇಲ್ಲ ಒಂದ್ 100 ರೂಪಾಯಿ 100 150 ರೂಪಾಯಿ ಆಕತ್ ನನಗ ಅಷ್ಟ.
ಅಷ್ಟ?
ಮತ್ತೊಬ್ರ ಕೈಯಾಗ ಎಲ್ಲಿ ಹೋಗುದು ಏನ್ ತಾನ, ಪುರಾಟ ಆಗ್ಬೇಕಲ್ಲ ನಾವ, ಒಂದ್ ದುಡ್ಯಾಕ್ ನಿಲ್ತತಿ ನಮಗ.
ಹಾ ಹಾ
ಈಗ ಇಟ್ಟ ನೋಡ ಹಳವ ಮಾರಿ.
ಹಾಂ.
ಇವತ್ತು ಎಕ್ಸಾಮ್ ಅದಾವ ಅಂತ ದೊಡ್ಡ ಬಂದ ದಿನ 10, 10:30, 11ಕ್ಕೆ ಬರ್ತೇನೆ ನಾನು.
ಹ್ಞೂ
ಇವತ್ತು ಪೇಪರ್ ಅದಾವ.
ಹ್ಞೂ.
ಯಾರ ಇಲ್ಲಿ ಸಾಲಿ ಹುಡುಗರು.
ಯಾರು? ಹಾಂ ಹಾಂ ಹಾಂ.
ಈಗ
ಓ, ನಿಮ್ಮ ಸಾಲಿ ಹುಡುಗರು ಗಿರಾಕಿ.
ನಮ್ಮ ಸಾಲಿ ಹುಡುಗರು ಗಿರಾಕಿ 5 ರೂಪಾಯಿ 10 ರೂಪಾಯಿದಾಗ ನಾ ಏನ್ ಭಾಳ ಅಲ್ಲ.
ಹಾಂ
5 ರೂಪಾಯಿ ತಗೊಂಡು ಬರ್ತಾವ, 10 ರೂಪಾಯಿ ತಗೊಂಡು ಬರ್ತಾವ. ಬಡ್ರ ಮಕ್ಕಳ 10 ತರ್ತಾವ, ಶ್ರೀಮಂತರ ಮಕ್ಕಳ 10 ತರ್ತಾವ, ಬಡ್ರ ಮಕ್ಕಳ 5 10 ತರ್ತಾವ.
ಹಾಂ
ಒಂದ್ 2 ತರ್ತೈತೆ, ಒಂದ್ 3 ತರ್ತೈತೆ.
ಹಾಂ
ಇದ್ದಿದ್ರ ಕೊಟ್ಟ ಹೋಗುದು ಅಷ್ಟ. ಶ್ರೀಮಂತರ ಬಡ್ರು ತಿನ್ನೋದು ಇದು ಬಡಬಗ್ರ.
ಹಾಂ
ಶ್ರೀಮಂತರ ತಿನ್ನೋರೇನ 100 200 ರೂಪಾಯಿ ತಗೊಂಡ್ ದೊಡ್ಡ ದೊಡ್ಡ ಹೈಫೈ ಅಂಗಡಿಗೆ ಹೋಗ್ತಾರ ಅವ್ರು. ಇಂಥ ಅಂಗಡಿಗೆ ಎದಕ್ ಬರ್ತಾರ ಅವ್ರು?
ಹಾಂ
ಸಾಲಿ ಹುಡುಗರ್ದ ಆಗದ ಇದ. ಏನ್ ಫುಟ್ಪಾತ್ ಮೇಲೆ ಕುಂದ್ರಾಕ ಇದು ಎಷ್ಟ್ ಆಕತ್ ಹೇಳೋ ನೀನ? ಇದು ಎಷ್ಟ್ ಐತಿ, ಏನ್ ತಾನ, ಎಲ್ಲಿ ಕುಂತಾಳೋ, ಏನ್ ಮಾಡತಾನ ಗೊತ್ತಾಕತ್ತಿಲ್ಲ.
ಹಾಂ ಹಾಂ ಹಾಂ
ಮತ್ ದೊಡ್ಡ ಅಂಗಡಿಯಾರ ಆದ್ರ ಇಂಥದೆಲ್ಲ ಯಾಕೆ ಇಟ್ಕೊಂಡ್ ಕುಂದಿರ್ತಾರ ಅವ್ರ?
ಹಾಂ
ದೊಡ್ಡ ಹೈಫೈ ಮಂದಿ ಒಂದೇ ಸಲ ಬಂದ್ರ 250 500 ರೂಪಾಯಿ ಬಿಲ್ ಹರ್ಕೋತಾರ ಅವ್ರ.
ಹಾಂ
ನಮ್ಗೆ ಅದ 5 ರೂಪಾಯಿ ಇನ್ನ ಬೋನ್ಗೆ ಆಗಿಲ್ಲ, ನಾ ಬಂದ್ ಕುಂತಾನ ಈಗ.
ಹಾಂ
ಇನ್ನ 10 ರೂಪಾಯ್ದ ಬೋನ್ಗೆ ಆಗಿಲ್ಲ.
ಹಾಂ
ಇನ್ನ ಹಚ್ಚಿ ಆರಾಮ ನೋಡುದ, ಯಾವಾಗ ದೇವ್ರ ಕೊಡ್ತಾನ ಅವಾಗ ತಗೋದ.
ಹಾಂ ಹಾಂ
ದೇವ್ರ ಯಾವಾಗ ಕಳಿಸ್ತಾನ ಎಲ್ಲಾಗ ಊಟ ಹಾಕಾವ್ ದೇವ್ರ ಇರ್ತಾನ, ಮನುಷ್ಯರ ಹಾಕಿರ ಆಗುಲ್ಲದ.
ಹಾಂ ಹಾಂ
ದೇವ್ರ ಊಟ ಹಾಕಾವ್ ಮ್ಯಾಲ್ ಕುಂತಿರ್ತಾನ, ಎಲ್ಲಾರಿಗೂ ಊಟ ಹಾಕತಾನ, ಉಪವಾಸ ಯಾರು ಇಡುದಿಲ್ಲ ಅವ. ಅವ ಯಾವಾಗ ಊಟ ಹಾಕ್ತಾನ ಯಾವಾಗ ಕೊಡ್ತಾನ ಅವಾಗ ತಗೊಂಡ್ ಊಟ ಮಾಡೋದು, ಅಟ್ಟ ತನಕ ಕುಂದ್ರದು ಅವನ ಕಾಯ್ಕೊಂತ.
ಹಾಂ.
ಈಗ ನನಗೇನ್ ಹಸ್ತಾನದ ನೀ ಊಟ ತಂದು ಕೊಡ್ತೀನ ಕೊಡ್ತೀನ ಹೇಳ?
ಇಲ್ಲ ಇಲ್ಲ.
ದಿವ್ಸ ನಾ ಹೊಟ್ಟೆ ಹಸತಿ ಊಟ ತಂದು ಕೊಡ ನೀ ಕೊಡ್ತಿ ನನಗೆ? ಇಲ್ಲಿ ತಂದ ನೀರ ಊಟ ಕೊಡ್ತೀಯ?
ಹಾಂ
ಇಲ್ಲ, ಆಗುದಿಲ್ಲ. ಅಟ್ಟ ಈಗ ಮಜಾ ಕೇಳಿ ಹೋಗಾವ ಅಟ್ಟ ದಿನ ನನಗೆ ಹೊಟ್ಟೆ ಹಸತ್ಪ ಊಟ ತಂದು ಕೊಡಿದ್ರೆ ಕೊಡ್ತೀನ ನೀನು?
ಹಾಂ ಹಾಂ
ಅದನ್ನ ಹೇಳ ನನಗ್ ಮೊದಲ್ ನೀ ಒಂದಾಸೆ ಇದನ್ನ ಮಾಡೋಂಕೆ.
<laughs>
ದಿವ್ಸ ನನಗ್ ಊಟ ತಂದು ಕೊಡ್ಪ, ಇಲ್ಲೇ ನಾ ತಂದ ಹೊಟ್ಟೆ ಹಸತ್ ಅಂದ್ರ ತಂದ್ ಕೊಡ್ತೀನ ಕೇಳ ಅದನ್ನ.
ಹಾಂ. ಯಾರು ಯಾರಿಗೆ ತಂದು ಕೊಡೋದಿಲ್ಲವ ನಮ್ಮ ದುಡಿಮಿನ ಈಗ ನಾ.
ಅದನ್ನ ಹೇಳಿನಪ್ಪ. ನಾವು ದುಡಿದ್ರ ನಾ ದುಡಿಮೆ ಅಂದ್ರ ನಮಗ ಆಕತಿ. ಈಗ ನಮ್ ಹತ್ತಲ್ 10 ರೂಪಾಯಿ ಅಂತಂದ್ರ ಧೈರ್ಯ ಇರ್ತೈತಿ, ಹೋಗಿ ಒಂದ್ ಕಪ್ ಚಾ ಕುಡ್ದೇನ ಅನ್ನೋದ. ಅದ 10 ರೂಪಾಯಿ ಇಲ್ದ್ರ ಎಲ್ಲಿ ಹುಕ್ಕಿ ಹೇಳ?
ಹಾಂ. ಹ್ಞೂ ಹ್ಞೂ ಹ್ಞೂ
ಮತ್ ನಿಮ್ಮಂತಾರತ್ತೆಲ್ಲಾರ ಭಿಕ್ಷಾ ಕೇಳ್ಬೇಕಾಕತ್ತೆ, ಹೌದಿಲ್ಲ ಮತ್ತ?
ಹ್ಞೂ ಹ್ಞೂ. ಸ್ವಾವಲಂಬಿ ಜೀವನ ಮಾಡಿದಿರಿ ಇಷ್ಟು ವರ್ಷ.
ಮತ್ ಏನ ಸಾಲ ಒಬ್ರ ಕಡೆ ಭಿಕ್ಷಾ ಬೇಡಬಾರ್ದ.
ಹಾಂ
ಕೈಯ ಕಾಲ ಜಿಗಟ ಅದ ಇರೋ ತನಕ ಮಾಡ್ಬೇಕ್.
ಹಾಂ
ನಮ್ಗ ಏನ್ ನೀಗ್ತದ ಅಷ್ಟ್ ಕೈಕಾ ಮಾಡಿರ ಕೈಲಾಸ ಅಂತ ಬಸವಣ್ಣವ್ರ ಹೇಳ್ಯಾರ.
ಹಾಂ
ಏನಾರ ಕೈಕಾ ಮಾಡಿ ಹೊಟ್ಟೆ ತುಂಬಿಸ್ಕೊಳ್ಳೋದು. ಮತ್ ಹಂಗ ಖಾಲಿ ಕುಂತ್ರ ಭಿಕ್ಷಾ ಬಿಡಾಕ್ ಹೋಗೋದಕ್ಕತ್. ಮತ್ತ ನೀ ಕೊಡೆಪ್ಪ ನೀ ಕೊಡೆಪ್ಪ ಅಂತ ಚಲೋ ಆಗೋದಿಲ್ಲ ಅದ. ಏನ್ ಅಮ್ಮ ದುಡ್ಕೊಂಡ್ ತಿನ್ನೋ ಕೈ ಕಾಲ ಅದಾವ ಇಲ್ಲ, ಎದಕ್ ಭಿಕ್ಷಾ ಬೇಡ್ತಿ ಅಂತ ಬೈತಾರ, ಕೊಡೋದಿಲ್ಲ. ಈಗ ಮೊದಲ್ ಕೊಡ್ತಿದ್ರ, ಈಗ ಯಾರು ಕೊಡ್ತಾರ? 108 ಮಾತಾಡ್ಸಿ ಕಳಿಸ್ತಾರ.
ಹಾಂ
ಎದಕ್ ಬೇಕು ಹಂಗೆಲ್ಲ ಬೇಸ್ಕೋದು? ಎಟ್ ನೀಗ್ತದ ಅಟ್ ಮಾಡೋದು.
ಹಾಂ ಹಾಂ. ಎಷ್ಟು ಜನ ಅಮ್ಮ ಮಕ್ಕಳು ನಿಮಗೆ?
ನಮಗ ಮಕ್ಳಿಲ್ಲ, ಒಬ್ಬಾಕಿ ಅದಾಳ ಮಗಳ, ಮಾಡಿ ಕೊಟ್ಟೇವೆ.
ಹ್ಞೂ. ಹಾಂ
ನಮ್ ಪಾಲಿಗೆ ನಾವ್ ದುಡ್ಕೊಂಡ್ ತಿನ್ನಾತೇವ.
ಹಾಂ. ಯಜಮಾನ್ರು?
ಅವರು ಅದಾರ, ಅವರು ಹೊಕ್ಕಾರ ಹೊರಕ್ಕ.
ಹಾಂ. ಹೊರಕ್ಕೆ ಅವರು ಹೋಗ್ತಾರ.
ಮತ್ ಕುಂತ್ರ ಹೊಟ್ಟೆ ಬೇಡ, ಹೊಟ್ಟಿಗೆ ಏನ ನೀರ್ ಬಡ್ಕೋದು, ಏನ್ ತಣ್ಣೀರ್ ಬಟ್ಟಿ ಕಡ್ಕೋದು.
ಹಾಂ ಹಾಂ
ದುಡಿಬೇಕಲ್ಲಾರ, ದುಡ್ದಾಗನ ಹೊಟ್ಟಿ ಕೂಳ್ ಬರ್ತೈತಿ, ಇಲ್ಲಿ ಬರುದಿಲ್ಲ. ಸಂಜಿಕ ಉಪವಾಸ ಮಕ್ಕೋದಕ್ಕ ದಬ್ಬ ಹೊಟ್ಟಿಗೆ ಅರ್ಬಿ ಕಟ್ಕೊಂಡ
ಹಾಂ
ದುಡಿಬೇಕ.
ಹಾಂ.
ಸಾಲಿಗೆ ಪಾಲಿಗೆ ಕಲ್ತಿರನ?
ಇಲ್ಲಪ್ಪ, ಸಾಲಿಗೆ ಹೋಗಿಲ್ಲ ನಾ. ಸಾಲಿ ಎಂದೂ ಹೋಗಿಲ್ಲ, ಮುಂದೆ ಹೋಗಿಲ್ಲ. ಎಮ್ಮಿ ಮೇಸ್ಕೊಂತ ಅಡ್ಡಾಡೇನಿ ನೋಡು, ಸಾಲಿಗೆ ಹೋಗಿಲ್ಲ.
ಬರೇ ಎಮ್ಮಿ ಮೇಯಿಸ್ಕೊಂಡು?
ಹಾ, ಇಲ್ಲ, ಸಾಲಿಗೆ ನಾವು ಹೋಗಿಲ್ಲ.
ಹಾ.
ಸಾಲಿ ಕಲ್ತಿಲ್ಲ.
ಹಾ.
ಸುಳ್ಳ ಹೇಳಿದ್ರೆ ನಾ ಆಗೋದ ಹೋಗುದ, ಸಾಲಿಗೆ ಹೋಗಿಲ್ಲ.
ಹಾ, ಬಟ್ ಎಲ್ಲ ನಿಭಾಯಿಸಿದಿರಲ್ಲ, ಸಾಲಿಗೆ ಹೋಗ್ಲಿಲ್ಲ ಅಂದ್ರೆ ಏನಾಯ್ತು? ಯಾವ್ದು ಬಿಟ್ರಿ?
ಸಾಲಿಗೆ ಹೋಗಿಲ್ಲ. ಅವ ಸಣ್ಣಂದಿರ್ತ ಕಲ್ಸಾರ ಯಾರ ನಮ್ಮ ಅಪ್ಪಾರ.
ಹಾ
ಅವಾಗ ನಾವ್ ಒಂದ್ ತಿಂಗಳಾಕಿದ್ದ ನಮ್ಮ ಅಪ್ಪಾರ ತೀರ್ಕೊಂಡ್ರಂತ.
ಹಾ.
ನಮ್ಮವ್ವ ನಮ್ಮ ಅಮ್ಮಗಳು ಅಂತೆಲ್ಲ ಹೋಗಿ ಬಿಟ್ಟಾಳ.
ಹಾ.
ಅಲ್ಲಿ ಹೊಲ ಕಾಯಕ್ ಕಳ್ಸುದು, ಎಮ್ಮಿ ಕಾಯಕ್ ಕಳ್ಸುದು, ಹುಡುಗರ್ನ ಎತ್ಕೊಳಕ್ ಕಳ್ಸುದು ಮಾಡ್ಯಾರ.
ಹಾ.
ನಮಗೆ ಓದ್ಸಾರ ಯಾರ?
ಹಾ.
ತಂದೆ ಸತ್ತಂದ್ರ ಕಲ್ಸಾರ ಯಾರ?
ಎಷ್ಟು ಮಕ್ಕಳು ನೀವು, ನಿಮ್ಮಪ್ಪ?
ನಾವ್ ಇಬ್ರು ಹೆಣ್ಮಕ್ಳು, ಒಬ್ಬ ಗಂಡ್ ಮಕ್ಳು.
ಹ್ಮ್ ಹ್ಮ್ ಅವ್ರು ಏನ್ ಮಾಡ್ಯಾರ?
ಅವರು ಸಾಲಿ ಕಲ್ತಿಲ್ಲ.
ಹ್ಮ್ ಹ್ಮ್. ಎಷ್ಟು ವರ್ಷದಿಂದ ಮಾಡಾಕತ್ತೀರಿ ಇದನ್ನ?
ನಾವ್ ಒಂದ್ 10-12 ವರ್ಷ ಆತಪ್ಪ.
12 ವರ್ಷ ಆತು ಇದೇ ಜಾಗ?
ಇಲ್ಲಿ ಒಂದ್ ಎರಡು ಇಲ್ಲಿ ಒಂದ್ 2 ವರ್ಷ ಆತ್ ಕುಂದ್ರಾಕತ್ತಿಲ್ಲ. ಅಲ್ಲಿ ಸಾಧನಕೇರಿ ಕಡೆ ಹೋಗ್ತಿದ್ದೆ ನಾ.
ಹಾ.
ಅಲ್ಲಿ ಸಾಧನಕೇರಿ ಇತ್ತಲ್ಲ, ಆಲೋಕಿನ ಕೊರೋನಾ ಬಂದಾಗಿಂದ ಬಿಟ್ಟೇನಿ.
ಹಾ. ಹಾ ಹಾ ಹಾ.
ಇಲ್ಲೇ ಮತ್ತೆ ಎಲ್ಲಾರ ಹುಡುಗರ ಆಟ ಪಾಠ ಇದ್ದಲ್ಲೇ ಅದು ಹೊಕ್ಕನ್.
ಹಾ.
ಇಲ್ಲೇ ಅಂತೇನ್ ಫಿಕ್ಸ್ ಅಲ್ಲ, ಹುಡುಗರ ಆಟದು ಇದ್ದಲ್ಲೇ ಅದು ಹೊಕ್ಕೇನಿ.
ಹಾ. ಹಾ ಹಾ ಹಾ.
ಇಲ್ಲ ಆರ್ ಎನ್ ಶೆಟ್ಟಿ, ಅಲ್ಲಿ ಕಲಾಭವನ, ಅಲ್ಲೇ ಇಲ್ಲೇ ಆಟದು ಇದ್ದಲ್ಲಿ ಹೊಕ್ಕೇನಿ.
ಹಾ. ಹಾ.
ಇಲ್ಲೇ ಅನ್ನಂತೇನ್ ಕೊಂಡ್ರುದಿಲ್ಲ. ಎಲ್ಲಿ ಆಕತ್ತ ಅಲ್ಲಿ, ಎಲ್ಲಿ ವ್ಯಾಪಾರ ಆಕತ್ತ ಅಲ್ಲಿ.
ಹಾ. ಬಟ್ನ್ಯಾಗ ಕಾಯ್ಕ ಬಿಟ್ಟಿಲ್ಲ, ಬಿಟ್ರೆ ನಡೀದೂ ಇಲ್ಲ.
ಸಾಕೋಗ್ಯಪ್ಪ, ನಮ್ ತಲಿ ನುಸಾಕತ್ ಹೇಳಿ ನಮ್ದೆಲ್ಲ ತಲಿ ಬೇಜಾರ್ ಮಾಡ್ತಿ. ಮತ್ ನಮ್ಗಿಲ್ಲ ನಮ್ ತಂದೆ ತಾಯಿ ಸತ್ತಾರು, ನಮ್ಗಿಲ್ಲ ಸಂಕಟಕತ್ ಹೇಳ.
ಹ್ಮ್. ಸತ್ತ ಹೌದಾ?
ಅವ್ವಪ್ಪ ಇಲ್ಲಿ ನಮಗೆ ಸುಳ್ಳ. ಮತ್ತೆ ಈಗ ಗೊತ್ತೇ ಶಿವರಾತ್ರಿ ಏಕಾದಶಿ ಮತ್ ರಾಗ ತಕೊಂಡ್ ಕುಂದ್ರದಾದಿತ್ತು. ಸಾಕ್ ಹೋಗಿಲ್ಲ ಮತ್ ಎಲ್ಲಾರ.
ಎಷ್ಟೊತ್ತಿನವರೆಗೆ ಇರ್ತೀವ?
ಒಂದ್ ನಾ ಇವತ್ತು 3-4 ಗಂಟೆ ಮಟ ಇರ್ತೇನೆ.
4 ಗಂಟೆ ಮಟ್ಟ ಇರ್ತೀಯ? ಕೊಡಿ ತೊಂಬರ್ತೀನಿ ಆಮೇಲೆ.
ಅಂದ್ರ ಶಿವರಾತ್ರಿಗೆ ಹೋಗ್ಬೇಕ್ರಿ ಇವತ್ತ.
ಹ್ಞೂ
2 ಗಂಟೆ 2:30ಗೆ ಅಂದ್ರ ಬಂದ್ ಮಾಡ್ಕೊಂಡ್ ಹೋಗ್ತೇನ್ರಿ. ದಿವಸ 6 ಗಂಟೆ ಮಟ ಇರ್ತೇನ್ರಿ.
ಹ್ಞೂ
ಇವತ್ತು ಶನಿವಾರ ಅಲ್ರಿ, ಮಕ್ಳಿಗೆ ಹುಡುಗರ್ ಬಿಡ್ತೇನ್ರಿ.
ಹ್ಞೂ
ನಾನು ಅಟ್ ಜಾತ್ರೆಗೆ ಹೋಗ್ಬೇಕ್ರಿ ಇವತ್ತು, ತೇರ್ ಅಲ್ರಿ ಅಲ್ಲಿ ವರ್ಷ ಹೊಕ್ಕೇವ್ರಿ.
ಹ್ಞೂ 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 ಹ್ಞೂ
ಹೋಗಿ
ಹ್ಞೂ
ತೇರಿಗೆ ಹೋಗ್ಬೇಕು. 2 ಗಂಟೆ 2:30 ಮಟ ಇರ್ತೇನ್ರಿ ಇವತ್ತು.
ಹ್ಞೂ ಹ್ಞೂ ಹ್ಞೂ
ಅತ್ತಾಗಿಂದ ಮನಿಗೆ ಹೋಗ್ತೇನೆ. ಹೋಗ್ತೇನ್ರಿ. ಮತ್ತೆ ಸೋಮವಾರ ದಿನ ಹಚ್ತೇನ್ರಿ. ಐತಾರ ದಿನ ಅಮಾಸಿ ಬರೋದಿಲ್ರಿ.
ಹ್ಞೂ
ಮತ್ತೆ ಸೋಮವಾರ ದಿನದ ಮತ್ತೆ ಹಚ್ತೇನೆ.
ಹ್ಞೂ ಯಾವ ಸರ್ಕಲ್ ಇದು?
ಇದು KCD ರೀ, KCD Ganapati ಗುಡಿ ಎಲ್ಲ ಐತಲ್ಲ.
KCD. KCD Ganapati ಗುಡಿ ಸರ್ಕಲ್, ಧಾರವಾಡ.
ಹಾಂ ರೀ.
ಹಾಂ
ಅದ್ರ ಮುಂದಿಂದ ದಾಸನಕೊಪ್ಪ ರೀ.
ಹಾಂ, ದಾಸನಕೊಪ್ಪ.
ಅದ್ರ ಮುಂದಿನ ಸರ್ಕಲ್ ದಾಸನಕೊಪ್ಪ. ಹಾಂ, ಅಲ್ಲಿ ಜಗ್ಗಿ ಮಂದಿ ಅದಾರ ವ್ಯಾಪಾರ ಮಾಡ ದಾಸನಕೊಪ್ಪ ಸರ್ಕಲ್.
ಹೌದು, ಹೌದಾ? ಹಾಂ ಹಾಂ. ಹೆಸರು ಏನಂದ್ರಿ?
ನನ್ನ ಹೆಸರು ರೀ,
ಹಾಂ,
ನನ್ನ ಹೆಸರು ಚೆನ್ನಮ್ಮ ರೀ.
ಚೆನ್ನಮ್ಮ.
ಅಡಿಗೆ ಪಡಿಗೆ ಎಲ್ಲ ಮಾಡಿಟ್ಟು ಬರ್ತೀರಣ್ಣ? ಬುತ್ತಿ ಇಲ್ಲೇ ತೊಗೊಂಬಂದಿರಣ್ಣ?
ಇವತ್ತು ಉಪವಾಸ ಅಲ್ರಿ.
ಹಾ, ಇವತ್ತು ಉಪವಾಸ. ದಿವಸ ತೊಗೊಂಬಂದ್ಬಿಡ್ತೀರಣ್ಣ?
ಹಾ, ಇಲ್ಲೇ ತಗೊಂಬಂದ್ ಇಲ್ಲೇ ಊಟ ಮಾಡ. ಎಲ್ಲಿ ಎಲ್ಲಿ ಉಣ್ಣಾಕಿಲ್ಲ ಅದಕ್ಕೆ.
ಆಯ್ತು.
ಉಣ್ಣೋಗ ಯಾರ ಬಂದ್ರ ಅರ್ಗಟ್ ಕೊಡೋದ್ರೆ ನಾವಟ್ ತಿನ್ನೋದು ಏನ್ ಒಬ್ರ ತಿಂದ್ರೆ ಏನ್ ಹೊಟ್ಯಾಗ ಬಂಗಾರ ಆಗೋದಿಲ್ಲ. ಯಾವ ಪಾಪ ಹಸ್ತೇನಂದಾರ ಒಂದ್ ದಿವ್ಸ ನೀರ ಊಟ ಕೊಡದ್ರ ಅವ್ರಿಗೆ, ನಾವ್ ತಂದಿರ್ದಾಗ ಅವ್ರಿಗೆ ಕೊಡೋದ, ನಾವಟ್ ತಿನ್ನೋದು. ನಾವು ಒಬ್ರ ತಿಂದ್ರೆ ಏನ ತಿನ್ನುವಾಗ ಬರ್ರಿ ಉಂಡಾರ ಅಂದ್ರ ಕೊಡಮ್ಮ ಅಂದ್ರ ಕೊಟ್ಟು ಬಿಡೋದು ಅವ್ರಿಗೆ. ಅವ್ರಿಗೆ ಕೊಡೋದು, ನಾವಟ್ ತಿನ್ನೋದು. ನಾವ ತಿಂದ್ರೆ ಏನಾತ್ರ ಅದು?
ಬರ್ತೀನಿ ರವ,
ಹೋಗಿ ಹೋಯ್ ಬಾಯಪ್ಪ.
ಕೊಡಿಗೆ ತೊಗೊಂಬರ್ತೀನಿ ರೋ. ಇಲ್ಲ ಅಂದ್ರೆ ಸಮಾಜದ ಮೇಲೆ ನಂಬಿಕೆನೇ ಬರಲ್ಲ ನಿನಗೆ, ಎಲ್ಲವೂ ಹಿಂಗ ಅನ್ಕೊಂಡ್ಬಿಡ್ತೀಯ.
ಬಾ ಮಂದಿ ಆತ. ಈಗ ನೀವು ನಾಲ್ಕನೇದವ್ರ.
ಹಾ, ಹ್ಞೂ, ಹಾ
ನಾಲ್ಕನೇದವ್ರ ಬರಾಕತ್ತೆ, ನಾಲ್ಕನೇದವ್ರ ಹಂಗ ಬರೋದು ಹೋಗುದು. ಒಬ್ಬ ಒಬ್ಬ ಒಂದ್ ಬಿಸ್ಲೇರಿ ನೀರ್ ಇಷ್ಟ ಇಷ್ಟ ಮಾಡ್ಲೆ ಅದ ನೀರ್ ತಂದ್ ಕೊಟ್ಟಿದ್ದ ಕುಡ್ಯಾಕ.
ಹಾ, ನೀರು ತಂದು ಕೊಟ್ಟಿದ್ದ.
ಕುಡ್ಯಾಕ ನಾ ಕುಡಿಲಿಲ್ಲಪ್ಪ ಅದನ್ನ.
ಹಾ, ಯಾಕೆ?
ಓಪನ್ ಮಾಡಿದ್ದ ಅಂದ್ರ ಏನಾರ ಹಾಕೊಂಡ್ ಬಂದ್ ಕೊಟ್ರ ಅವನೇನ್ ಮಾಡೋದೈತೆ ಇಲ್ಲೇ ಉಳ್ಳಾಡುವಂಗ.
ಅಯ್ಯೋ,
ಹಂಗೆಲ್ಲ ಸಿಕ್ಕಾರ ಕೊಡ್ತಾರಂತೇಳಿ ಸಿಕ್ಕದ ಬಾಯಿಗೆ ಹಾಕೊಂಡ್ ಕುಂತ್ರ ಹಿಂಗ ಹೋಗೋದಕ್ಕತಿ. ಅವನ್ ಏನ್ ಮಾಡ್ಕೊಂಡ್ ಬಂದ್ ಕೊಟ್ಟ ಅನ್ನೋದ್ ನನಗೇನ್ ಗೊತ್ತ, ದೇವ್ರಿಗಾರ ಏನ್ ಗೊತ್ತ. ಅದನ್ ಕುಡಿಬಾರ್ದ ಅನಸ್ತಿ ಕುಡಿಲಿಲ್ಲ.
ಹಾ
ಆ ಗಿಡಕ್ ಹಾಕಿದೆ ಅಲ್ಲಿ ಗಿಡಾರ ನೆನಸು. ನಾನ ಇನ್ನೊಬ್ರಿಗೆ ಕೈ ಎತ್ತಿ ಕೊಡ್ತೇನೆ, ಅವನ ಕಡೆ ಇಸ್ಕೊಂಡ್ ನಾ ಯಾಕೆ ಕೊಡ್ಬೇಕು? ದೇವ್ರ ನನ್ನ ಕೈ ಎತ್ತಿ ಕೊಡುವಂತ ಶಕ್ತಿ ಕೊಟ್ಟಾನ.
ಹಾ, ಹ್ಮ್
ನಾ ಬಿಕಾರಿಗತೆ ಏನ ಊಟ ಅಲ್ಲ ಉಪಚಾರ ಅಲ್ಲ, ಒಂದ್ ನೀರ್ ಯಾವ ಮಕ್ಕಳಿಗೆ ಹಿಂಗ್ ಹೇಳಿರ ನೀರ್ ತಂದ್ ಕೊಡ್ತಾರ ಹಿಂಗ.
ಹ್ಮ್
ಯಪ್ಪ ಒಂದಿಷ್ಟ್ ನೀರ್ ತರೋಬ್ರ ಅಂತ ತಂದ್ ಕೊಡ್ತಾರ.
ಹ್ಮ್,
ಅವ ಚಂಚಾನ ಅಡ್ಯಾಡಿ 10 ಸಲ ಫೋಟೋ ಹೊಡ್ಕೊಂಡ್ ಒಂದ್ ಸಣ್ಣ ನೀರಿನ ಬಾಟ್ಲ ಕೊಟ್ಟು ಹೋಗಿದ್ದ.
ಹಾ
ಅದ್ ಓಪನ್ ನೋಡಿದ್ರೆ ಗೊತ್ತಾಕತ್ತಲ್ಲ ಅದ.
ಹಾ,
ಅದು ಓಪನ್ ಆಯ್ತೋ ಏನ ಲಾಕ್ ಇದು ಅದ ಬಿಚ್ಚಾರ ಇಲ್ಲ ಇದೈತೆ ಅನ್ನೋದು ಗೊತ್ತಾಕತ್ತ. ಅದ್ರ ಬಿಚ್ಚ ಲೂಜ್ ಇತ್ತ ಅದ. ಅದ ಅಲ್ಲೇ ಸಾಂದ್ ಅಲ್ಲಿ ಹಾಕಿದೆ ಗಿಡಕ್ಕೆ ಹೋದ್ ಗಿಡಾರ ನೆನಸತ್ ದೇವ್ರಲ್ಲ ಅದು. ಅವ್ನ್ ಬಿಟ್ಟಿತ್ತದ.
ಹ್ಮ್
ಅಲ್ಲ ಆಲದ ಮರದಾಗ ಗಿಡದಾಗ ಒಂದ್ ದೊಡ್ಡ ಹುಳ ಐತ್ ಹಾವ.
ಹ್ಮ್,
ಒಂದ್ 2 ವರ್ಷ ಆತ್ ನಾನ್ ನೋಡಾಕತ್ತೆ.
ಹಾ
ಒಂದ ಸಲ ಬೆಟ್ಟ ಆಗಿತ್ತ. ಬೆಟ್ಟ ಬೇಡಪ್ಪ ನಿನ್ ಹತ್ತಲ್ಲಿ ಕುಂತ ವ್ಯಾಪಾರ ಮಾಡ್ತೇನೆ ಅಂತ ಹೇಳಿ ಹುಣ್ಣಿಮೆ ಅಮಾಸಿ ಶುಕ್ರವಾರ ಮಂಗಳವಾರ ಪೂಜೆ ಮಾಡ್ತೇನೆ. ಇಲ್ಲಿ ಒಟ್ಟ ಅವತ್ತಿಂದ ಬೆಟ್ಟ ಆಗಿಲ್ಲ.
ಹಾ,
ನಾ ಅಲ್ಲೇ ಅದ್ರ ಬಡ್ಯಾಗ ಕುಂಡಿರ್ತೀನಿ ಮೊದಲ. ಈಗ ಅದನ್ನ ನೋಡ್ದಾಗಿಂದ ಬಿಟ್ಟಿತ್ತ ಸರ್ದ್ ಕುಂಡಿರ್ತೇನೆ.
ಹೌದಾ?
ಅಲ್ಲೇ ಅಲ್ಲೇ ಕುಂಡಿರ್ತೀನಿ, ಅದಕ್ಕೆ ಆಟ ಕುಂಡಿರ್ತೀನಿ.
ಹಾ
ಒಂದಿನ ಅಲ್ಲೇ ಕುಂತಾನೆ, ಇಲ್ಲೇ ದಾಟ್ ಹೊರಗ್ ಹೊಂಟಾನ.
ಹಾ,
ಒಬ್ಬ ಕೆಚ್ಚ ಕಡೆ ಆಕಿ ಅಂಟಿ ಹಾವ್ ಐತಿ ದೊಡ್ಡದ ನೋಡಿ ಇಲ್ಲೇ ಕುಂತೀರಿ ನೋಡ್ರಿ ಅಂಟಿ ಅಂದ್ರಾಗ ಎದ್ ನೋಡ್ತೇನೆ, ಅಲ್ಲಿಗೆ ಹೊಂಟೈತಿ ದೊಡ್ಡ ನಾಗರ ಹಾವ.
ಹ್ಮ್
ಅವತ್ತಿಂದ ನಮಸ್ಕಾರ ಮಾಡಿ, ಯಪ್ಪ ಇಲ್ಲೇ ಕುಂದಿರ್ತೇನೆ ನೋಡ್ಪ, ಏನ್ ಮಾಡ್ತಿ ಮಾಡ ಅಂದ ಅಂದ ಅವತ್ತಿಂದ ಬಿಟ್ಟು ಇಲ್ಲಿ ಕುಂದ್ರಾಗ್ತೇನೆ. ಅದನ್ನ ಪೂಜೆ ಮಾಡ ನೋಡಲ್ ನಿನ್ನೆ ದಿನ ಪೂಜೆ ಮಾಡಿ ನಮಸ್ಕಾರ ಮಾಡಿ ಒಂದ್ ಉದ್ರಗಡ್ಡೆ ಹಚ್ಚಿ ಯಾವತ್ತಿಂದ ಏನು ಭೇಟಿ ಆಗಿಲ್ಲ ಅವ್ನು ನನಗೆ, ಸನೇಕ ನೋಡಿಲ್ಲ ಅವ.